ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ SSLC ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಹೊಸದಾಗಿ 7 ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಈಗಾಗಲೇ 21ನೇ ತಾರೀಕಿನಿಂದ SSLC ಪರೀಕ್ಷೆಗಳು ಸ್ಟಾರ್ಟ್ ಆಗ್ತಿದ್ದಾವೆ. ದಯವಿಟ್ಟು ಎಲ್ಲ ಒಂದು SSLC ವಿದ್ಯಾರ್ಥಿಗಳು ಈ ಒಂದು 7ರಿಂದ 8 ರೂಲ್ಸ್ ಇದ್ದಾವೆ, ಇದನ್ನೆಲ್ಲ ಪಾಲನೆ ಮಾಡಲೇಬೇಕು. ಇಲ್ಲ ಅಂದ್ರೆ ನಿಮಗೆ ಕೊಠಡಿ ಒಳಗಡೆ ತಗೋದಲ್ಲ. ದಯವಿಟ್ಟು ಈ ಒಂದು ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಯಾವ ಒಂದು ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ, ಏನೇನು ಹೇಳಿದ್ದಾರೆ ಒಂದೊಂದ ತಿಳಿಸ್ಕೊಡ್ತೇನೆ. ನೋಡಿ, SSLC update ಬಗ್ಗೆ ಯಾರು ಕೂಡ ತಿಳಿಸ್ಕೊಡ್ತಾ ಇಲ್ಲ, ಸರ್ಕಾರದಿಂದ ಮಾಹಿತಿ ಬರ್ತಾನೆ ಇದೆ, ತಿಳಿಸ್ಕೊಡ್ತಾ ಇಲ್ಲ. ನಾನು ನಿಮಗೋಸ್ಕರ ನಿಮ್ಗೆ ಹೆಲ್ಪ್ ಆಗಲಿ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಸ್ಟುಡಿಯೋ ಬರ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಲ್ಪ್ ಆಗತ್ತೆ. ಮತ್ತೆ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ನೋಡಿ ಸ್ನೇಹಿತರೆ, SSLC ವಿದ್ಯಾರ್ಥಿಗಳು 21ನೇ ತಾರೀಕಿನಿಂದ ಪರೀಕ್ಷೆ ಬರೀತಾರೆ. ಎಲ್ಲರಿಗೂ ನಮ್ಮ ಕಡೆಯಿಂದ ಆಲ್ the best. ಚೆನ್ನಾಗಿ ಎಕ್ಸಾಮ್ ಬರೀರಿ. ಇಷ್ಟು ವರ್ಷ ಓದಿದಾರ, ಸುಮಾರು ಒಂದು ವರ್ಷ ತನಕ ಓದಿದಾರ. ಈಗ ನಿಮ್ಮ ಒಂದು ಪರೀಕ್ಷೆ ಬರೀ 3 ತಾಸಿನಲ್ಲಿ ಎಷ್ಟು ಪರ್ಸೆಂಟೇಜ್ ಮಾಡಿದಾರ, ಎಷ್ಟು ಓದಿದಾರ, ಆ ಒಂದು ವರ್ಷ ತನಕ ಓದಿದಾರಲ್ಲ, ಶಾಲೆಗೆ ಹೋಗಿ ಓದಿದಾರಲ್ಲ ಕಷ್ಟಪಟ್ಟು, ಅದು ಬರೀ 3 ತಾಸಿನಲ್ಲಿ ನಿಮ್ಮ ಒಂದು ಎಕ್ಸಾಮು ಏನಿದೆ, ಪಾಸ್ ಆಗ್ತಾರ ಫೇಲ್ ಆಗ್ತಾರ ಅಂತ ಗೊತ್ತಾಗತ್ತೆ. ನಿಮ್ಮ ಒಂದು ಕನಸು ಇಲ್ಲೇ ನನಸಾಗುವ ಸಾಧ್ಯತೆ ಇರತ್ತೆ. ಇದರಲ್ಲಿ ಏನಾದರೂ SSLC ಪರೀಕ್ಷೆಯಲ್ಲಿ ಎಷ್ಟು ಅತಿ ಹೆಚ್ಚು ಗಳಿಸ್ತಾರಲ್ಲ ಅಂಕು, ಆಮೇಲೆ ನಿಮಗೆ ಮೆರಿಟ್ ಮೇಲೆ ಕೆಲವು ಜಾಬ್ ಸಿಗ್ತವೆ. ಅದ ನಂತರ ಕೆಲವು ಕಡೆ ಮೆರಿಟ್ ಮೇಲೆ ಆಯ್ಕೆ ಮಾಡ್ತಾರ. ಇದೇ ಒಂದು ಮುಖ್ಯ ಪರೀಕ್ಷೆ ಆಗಿರತ್ತೆ. ಆದಷ್ಟು ಒಳ್ಳೇದು ಬರೀಲಿ, ಎಲ್ಲರಿಗೂ ಆಲ್ the best. ಬನ್ನಿ ಸ್ನೇಹಿತರೆ, ಏನೇನೋ ಹೊಸ ರೂಲ್ಸ್ ಬಂದಿದೆ ಒಂದೊಂದ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಮುಖ್ಯ ಅಧೀಕ್ಷಕರಿಗೆ ಸಂಬಂಧಪಟ್ಟಂತೆ ಒಂದು ಮೊದಲನೇ ಸೂಚನೆ ಆಗಿರತ್ತೆ. ಕ್ಯಾಮರಾ ಇಲ್ಲದ ಫೋನನ್ನು ಹೊಂದಿರಬೇಕಾಗತ್ತೆ. ಮೊದಲನೇದಾಗಿ ಕೊಠಡಿಯಲ್ಲಿ ತೆಗೆದುಕೊಂಡು ಬರುವಂತ ಅಧೀಕ್ಷಕರು ಕ್ಯಾಮರಾ ಇಲ್ಲದ ಮೊಬೈಲ್ಗಳನ್ನ ತೆಗೆದುಕೊಂಡು ಬರ್ಬೇಕಾಗತ್ತೆ. ಅಂದ್ರೆ ಕಾಪಿ ನಡೆಸ್ತಾರಲ್ಲ, ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಫೋನ್ ಇದೆಯಲ್ಲ ಕ್ಯಾಮ್ರಾ ಇದ್ದದ್ದು, ಇದನ್ನ ಫೋಟೋ ತೆಗೆದುಕೊಳ್ಳೋದು, ಹೊರಗಡೆ ಹೋಗೋದು, ಅದನ್ನ ಏನಿದೆ ಅಂತ ನೋಡೋದು, ಅದ ನಂತರ ಬಂದು ಕೊಠಡಿಯಲ್ಲಿ ಅವರಿಗೆ ಉತ್ತರಗಳನ್ನು ಹೇಳೋದು, ಈ ರೀತಿಯಾಗಿ ತಪ್ಪನ್ನ ಮಾಡ್ತಾರೆ. ಅದೇ ಒಂದು ಕಾರಣಕ್ಕಾಗಿ ಕ್ಯಾಮ್ರಾ ಇಲ್ಲದ ಸಾಮಾನ್ಯ ಮೊಬೈಲನ್ನ ಮಾತ್ರ ಬಳಸ್ಬೇಕಂತ ಸೂಚನೆ ಕೊಟ್ಟಿದ್ದಾರೆ. ಹೊಸ ರೂಲ್ಸ್ ಆಗಿರತ್ತೆ ಇದು ಮೊದಲನೇ ರೂಲ್ಸ್. ಎರಡನೇದಾಗಿ ಎಲ್ಲ ಪರೀಕ್ಷೆ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಮೊಬೈಲ್, ಸ್ಮಾರ್ಟ್ ವಾಚ್ ಬಳಕೆ ನಿಷೇಧಿಸಿದ್ದಾರೆ. ಅಂದರೆ ನಿಮ್ಮ ಹತ್ರ ಏನಾದರೂ ವಿದ್ಯಾರ್ಥಿಗಳು, ಅದೇ ರೀತಿ ಎಲ್ಲ ಕೊಠಡಿ ಸಿಬ್ಬಂದಿಗಳಿಗೆ ನೋಡಿ, ಈಗಾಗಲೇ ಪರೀಕ್ಷೆ ಬರೀತಿರ್ತಾರಲ್ಲ, ಅಂತ ಒಂದು ಬರೆಯೋ ಸಮಯದಲ್ಲಿ ಒಂದು ಸ್ಕ್ವಾಡು ಅಥವಾ ಸರ್ನ ಹಾಕಿರ್ತಾರೆ. ಅವ್ರ ಬಳಿನೂ ಮೊಬೈಲ್ ಇರಬಾರ್ದು, ವಿದ್ಯಾರ್ಥಿ ಬಳಿನೂ ಮೊಬೈಲ್ ಇರಬಾರ್ದು, ಸ್ಮಾರ್ಟ್ ವಾಚ್ ಇರ್ತಾವಲ್ಲ ಅದು ಕೂಡ ಇರಬಾರ್ದು. ಅವ್ರೇನು ಬಂದಿರ್ತಾರಲ್ಲ ಸರ್ಗಳು, ಅವ್ರ ಕಡೆನೂ ಯಾವುದೇ ರೀತಿಯಾಗಿ ಮೊಬೈಲ್ ಇರಬಾರ್ದು. ಇದು ಹೊಸ ರೂಲ್ಸ್. ಅಂಥ ಜನ ಕಣ್ಣು ಬತ್ತಂದ್ರೆ, ಕಣ್ಣಿಗೆ ಬಿತ್ತಂದ್ರೆ ಆ ಒಂದು ಹುದ್ದೆನ ಕಳ್ಕೊಬೋದಾಗಿರತ್ತೆ ಸರ್ಗಳು. ಎಲೆಕ್ಟ್ರಿಕಲ್ ಸಾಮಗ್ರಿಗಳು ಒಯ್ಯುವುದು ಅಥವಾ ಬಳಸೋದು ನಿಷೇಧಿಸಿದ್ದಾರೆ. ಎಲೆಕ್ಟ್ರಿಕಲ್ ಸಾಮಾನು ಅಂದರೆ ವಿದ್ಯುತ್ತಿಗೆ ಸಂಬಂಧಪಟ್ಟಂತೆ ಎಲೆಕ್ಟ್ರಿಕ್ ಸಾಮಾನುಗಳು ಒಯ್ಯಬಾರ್ದು, ಅದನ್ನು ನಿಷೇಧಿಸಿದ್ದಾರೆ. ಯಾರು ಕೂಡ ಒಯ್ಯಕ್ಕೆ ಹೋಗಬೇಡಿ, ಅಂದರೆ ನಿಮ್ಮ ಕೊಠಡಿಯಲ್ಲೇ ಬಿಡೋದಲ್ಲ. ಕೆಲವು ಜನ ಬಿಟ್ಟರು ಕೂಡ ಸ್ಕ್ವಾಡ್ಗಳು ಬಂದರೆ ನೀವು ಸಿಕ್ಕಾಕೊಂಡ್ರೆ ಮುಗಿಯುತ್ತು ನಿಮ್ಮ ಕತೆ. ಎಲ್ಲ ಓದಿದ್ದು, ಒಂದು ವರ್ಷ ಓದಿದ್ದು ಡಿಬಾರ್ ಆಗತ್ತೆ ಬರೀ ಒಂದು 5 ನಿಮಿಷದಲ್ಲಿ. ಇನ್ನು ಪರೀಕ್ಷಾ ಕೇಂದ್ರಗಳಿಗೆ ಅನಧಿಕೃತ ವ್ಯಕ್ತಿಗಳು ಪ್ರವೇಶ, ಚಿತ್ರೀಕರಣ ಮುಂತಾದವುಗಳು ಸಂಪೂರ್ಣವಾಗಿ ನಿಷೇಧಿಸಿದ್ದಾರೆ. ಅಂದರೆ ಕೊಠಡಿಯಲ್ಲಿ ಏನಿರುತ್ತಲ್ಲ ಬರ್ದಿರ್ತಾರೆ, ಕೆಲವು ಕಡೆ ಈ ಕಡೆ ಆಗ್ಬೋದು, ಈ ಕಡೆ ಆಗ್ಬೋದು, ಎಲ್ಲ ಕಡೆ ಬೋರ್ಡ್ ಕಡೆ ಬರ್ದಿರ್ತಾರೆ, ಅದನ್ನೆಲ್ಲ ಅಳಿಸ್ಬೇಕಾಗತ್ತೆ. ಅದ ನಂತರ ಚಿತ್ರ ಮಾಡಿರ್ತಾರೆ, ವಿಜ್ಞಾನ ಚಿತ್ರ ಆಗ್ಬೋದು, ಬಿಡಿಸಿರ್ತಾರಲ್ಲ, ಅದನ್ನೆಲ್ಲ ನಿಷೇಧಿಸಿದ್ದಾರೆ. ಅಂಥವೇನಾದ್ರೂ ಇತ್ತಂದ್ರೆ ಈಗಲೇ ಎಲ್ಲ ಸ್ವಚ್ಛತೆ ಮಾಡಿ ಹೊರಗಡೆ ಎಸಿಬೇಕಾಗತ್ತೆ. ಇದು ಕೊಟ್ಟಿದ್ದಾರೆ. ಅದ ನಂತರ ನಿಷೇಧಿತ ವಲಯದಲ್ಲಿ ಯಾವುದೇ ರೀತಿಯ ಸ್ಫೋಟಕ ವಸ್ತುಗಳು ಕೊಂಡು ಹಾಗೂ ಅದೇ ರೀತಿಯಾಗಿ ಕೊಡುವುದನ್ನು ಹಾಗೂ ಇನ್ನಿತರ ಮಾರಕ ಆಯುಧಗಳು ಹೊಂದುವುದು ನಿಷೇಧಿಸಿದ್ದಾರೆ. ಇದು ಕೂಡ ಕೊಟ್ಟಿದ್ದಾರೆ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಷೇಧಿತ ವಲಯದಲ್ಲಿ ಪರೀಕ್ಷೆ ಸಂಬಂಧಿಸಿದ ಯಾವುದೇ ವಿಷಯ ಮಾಹಿತಿ ರವಾನಿಸುವುದು ಅಥವಾ ತಿಳಿಸುವುದು, ಸವಾಲಿಸುವುದು ತಜ್ಞಗಳು ಮಾಡುವುದಾಗಿ ಪ್ರಕ್ರಿಯೆ ಅದು ಕೂಡ ಮಾಡಬಾರ್ದು. ಅಂದರೆ ಈಗ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಿರ್ತಾರೆ, ಅಲ್ಲೇ ಬಂದು ಇದನ್ನು ಕ್ವಶನ್ ತಗೊಳ್ಳಿ, ಇದೇ ಬರೀರಿ, ಇದೇ ಹಿಂಗಾಗತ್ತೆ ಅಂತ ಹೇಳಬಾರ್ದಾಗಿರತ್ತೆ, ಇದು ಕೊಟ್ಟಿದ್ದಾರೆ. ಅದ ನಂತರ ಇನ್ನೊಂದು ಪರೀಕ್ಷೆ ಇರತ್ತಲ್ಲ, ಕೊಠಡಿ ಪರೀಕ್ಷೆ ಸುಮಾರು 200 ಮೀಟರ್ದಷ್ಟು ಯಾವುದೇ ರೀತಿ ಜೆರಾಕ್ಸ್ ಅಂಗಡಿಗಳು ಇರಬಾರ್ದಾಗಿರತ್ತೆ. ಇದೊಂದು ಕಡ್ಡಾಯವಾಗಿ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಈ ಒಂದು ಪರೀಕ್ಷೆ ಇರುವಂಥ ಕೊಠಡಿ 1 ಗಂಟೆ ಮುಂಚಿತವಾಗಿ ಒಂದು ಪರೀಕ್ಷೆ ಮುಗಿಯುವವರೆಗೆ ಪರೀಕ್ಷಾ ಕೇಂದ್ರದಿಂದ 200 ಮೀಟರು ವ್ಯಾಪ್ತಿಯಲ್ಲಿರುವಂಥ ಜೆರಾಕ್ಸ್ ಅಂಗಡಿಗಳು ಕಾರ್ಯನಿರ್ವಹಿಸಬಾರ್ದು, ಅಂದರೆ ಬಂದ್ ಮಾಡಿರ್ಬೇಕಾಗತ್ತೆ. ಪರೀಕ್ಷೆ ಸ್ಟಾರ್ಟ್ ಆಗುವ ಮುಂಚಿತವಾಗಿ 1 ಗಂಟೆ ಅಥವಾ 2 ಗಂಟೆ ಮುಂಚಿತವಾಗಿಯೇ ಪರೀಕ್ಷೆ ಆ ಒಂದು ಜೆರಾಕ್ಸ್ ಅಂಗಡಿ ಇರ್ತಾವಲ್ಲ ಅದು ಬಂದ್ ಮಾಡಬೇಕು. ಇಲ್ಲ ಅಂದರೆ ಜೆರಾಕ್ಸ್ ಅಂಗಡಿ ಕೂಡ ಲೈಸೆನ್ಸ್ ಕ್ಯಾನ್ಸಲ್ ಆಗತ್ತೆ. 1 ತಾಸು ಮುಂಚಿತವಾಗಿಯೇ ಅಥವಾ 2 ತಾಸು ಮುಂಚಿತವಾಗಿಯೇ ಜೆರಾಕ್ಸ್ ಅಂಗಡಿಗಳು ಬಂದ್ ಮಾಡಬೇಕಾಗತ್ತೆ ಪರೀಕ್ಷೆ ಇರೋಕ್ಕಿಂತ ಮುಂಚಿತವಾಗಿ. ಅದ ನಂತರ ಪರೀಕ್ಷೆ ಮುಗಿಯೋ ತನಕ, ಪರೀಕ್ಷೆ ಎಷ್ಟಿರತ್ತಲ್ಲ ಮುಗಿಯೋ ತನಕ ಜೆರಾಕ್ಸ್ ಅಂಗಡಿಗಳು ತೆರೆಯಬಾರ್ದಾಗಿರತ್ತೆ. ಇದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಅದ ನಂತರ ಕೊನೆಯದಾಗಿ ಈ ಸಮಯದಲ್ಲಿ ವಿದ್ಯಾರ್ಥಿಗಳು ಪರೀಕ್ಷಾ ಪ್ರವೇಶ ಪತ್ರವನ್ನು ತೋರಿಸಿ BMTC ಸಾಮಾನ್ಯ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣಿಸಲು ಅವಕಾಶ ಕಲ್ಪಿಸಲಾಗಿದೆ. ಇದೊಂದು ಗುಡ್ ನ್ಯೂಸ್ ಆಗಿರತ್ತೆ ನೋಡಿ ವಿದ್ಯಾರ್ಥಿಗಳಿಗೆ, ಈಗ ಬೆಂಗಳೂರಿನಲ್ಲಿರುವಂಥ ವಿದ್ಯಾರ್ಥಿಗಳಿಗೆ. ಅದೇ ರೀತಿಯಾಗಿ ಈಗ ಯಾವುದೇ ಆಗ್ಬೋದು KSRTC ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಿಮಗೆ ಈಗ ಬಸ್ ಪಾಸ್ ಮುಗಿದಿರತ್ತಲ್ಲ, ನಿಮ್ಮ ಒಂದು ಪ್ರವೇಶ ಪತ್ರ ಇರತ್ತಲ್ಲ ಅದನ್ನು ತೋರಿಸಿ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿ ಕೊಟ್ಟಿದ್ದೇನೆ, ಇದನ್ನು ಹೊಸದಲ್ಲ, ಕೆಲವು ಜನ ನೋಡಿದ್ದಾರೆ ಸರ್ ಒಳ್ಳೇದೇ ಅಂತಂತ comment ಮಾಡಿದ್ದಾರೆ. ಇದು ಎಷ್ಟು ಸಹ ಅಂದರೆ ಇದ್ರ ಬಗ್ಗೆ ಮಾಹಿತಿ. ಏನೇ ಡೌಟ್ ಇತ್ತಂದ್ರೆ comment ಅಂತ ತಿಳಿಸಿ, ಏನೇನು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಕೆಲವು ಜನ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋ ಮತ್ತೊಮ್ಮೆ ಸಲ ನೋಡಿ. ಇಷ್ಟು ಸ್ನೇಹಿತರೆ ಇದರ ಬಗ್ಗೆ ಮಾಹಿತಿ. SSLC ವಿದ್ಯಾರ್ಥಿಗಳು ಒಳ್ಳೆ ಪರೀಕ್ಷೆ ಬರೆಯಲಿ. ಬರೀ ಒಂದು ವರ್ಷದ ಕಷ್ಟಪಟ್ಟಿದ್ದು ಬರೀ 3 ತಾಸದಲ್ಲಿ ನಿಮ್ಮ ಒಂದು ಭವಿಷ್ಯ ನಿರ್ಧಾರ ಆಗತ್ತೆ. ಒಳ್ಳೆ ಪರೀಕ್ಷೆ ಬರೆಯಲಿ, ಎಲ್ಲರಿಗೂ ಆಲ್ the best.